ನಾವು ಕೋಲಾರದಲ್ಲಿ ರೈತ ಸಂಘದ ಸಭೆಯನ್ನು ಸೇರಿ ಏನು ಇವತ್ತು ತೀರ್ಮಾನವನ್ನು ತಗೊಂಡಿದ್ದೀರಿ. ಇವತ್ತು ಕೋಲಾರ ಎಸ್ ಸಿ ಕಚೇರಿ ಮುಂಭಾಗದಲ್ಲಿ ನಾಲ್ಕನೇ ತಾರೀಕು ಧರಣಿ ಹಮ್ಮಿಕೊಂಡಿದ್ದೀರಿ. ಏನು ವಿಚಾರ ಅಂತಂದರೆ, ಇವತ್ತು ರೈತರಿಗೆ ಪಂಪ್ಸೆಟ್ಗಳಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತಾರಂಥದ್ದು ಇಡೀ ರಾಜ್ಯ ಆದಂಥ ಎಲ್ಲ ಜಿಲ್ಲಾ ಕಚೇರಿ ಮುಂಭಾಗದಲ್ಲೂ ಇವತ್ತು ನಾವು ರೈತರ ಪರವಾಗಿ ಹೋರಾಟ ಹಮ್ಮಿಕೊಂಡಿದ್ದೀರಿ. ಆ ಜಿಲ್ಲೆಯಲ್ಲಿ ಆ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ಕಮಿಟಿಯವರು ಸೇರಿ ಇವತ್ತೇನು ವಿಶೇಷ ಅಂತಂದರೆ, ಇವತ್ತು ಬೋರ್ಗಲ್ಗೆ ಇವತ್ತು ಡಿಜಿಟಲ್ ಮೀಟ್ರನ್ನ ಅಳವಡಿಸೋಕ್ಕೆ ಸರ್ಕಾರ ಮುಂದಾಗಿದೆ. ಆಧಾರ್ ಕಾರ್ಡ್ನ ಜೋಡಣೆ ಮಾಡಿ ಅಲ್ಲಿಂದ ಏನಾಗ್ತದೆ ಅಂದರೆ ಇವರು ಮೀಟ್ರ್ಗಳನ್ನು ಅಳವಡಿಸೋಂಥ ಕೆಲಸ ಮಾಡ್ತಾ ಇದ್ದಾರೆ. ಮೊದಲಿಗೆ ಸರ್ಕಾರ ರೈತರ ಮೇಲೆ ಪ್ರಮಾಣ ಮಾಡಿದಂಥ ಸರ್ಕಾರ ಇವತ್ತು ರೈತರ ಮೇಲೆ ದಬ್ಬಾಳಿಕೆ ಮಾಡೋಂಥದ್ದಾಗಿದೆ. ಇದು ಭಾಳ ಒಳ್ಳೆಯದಾಗಂಥದ್ದಲ್ಲ ನಿಮಗೆ. ಮುಂದಿನ ದಿನಗಳಲ್ಲಿ ಇದು ರೈತರ ಪರವಾಗಿ ನೀವು ಮಾಡ್ತಾರಂಥ ಕೆಲಸ ರೈತರಿಂದನೇ ಶಾಪ ಆಗುತ್ತೆ ನಿಮಗೆ. ರೈತರ ತಂದ್ರಿಂದ ಸರ್ಕಾರ ಇವತ್ತು ಇವತ್ತು ಏನು ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಬಹುಮತವನ್ನು ಕೊಟ್ಟು ಇವತ್ತು ಗೆಲ್ತಿರೋಂಥ ಸರ್ಕಾರ. ಒಂದು ಕಡೆ ನೀವು ಏನು ಗ್ಯಾರಂಟಿ ಕೊಟ್ಟಿದ್ದನ್ನ ನಾವೇನು ಬೇಡ ಅಂತೇಳಿ ನೀವೇ ಕೊಟ್ಟಿದ್ದೆ, ನಮಗೂ ಬ ಗ್ಯಾರಂಟಿ ಫ್ರೀ ಗ್ಯಾರಂಟಿ ನಿಮಗೂ ಫ್ರೀ ಅಂತೇಳಿ ಕೊಟ್ಟಂಥ ಸರ್ಕಾರ ನೀವು ಇವತ್ತು ಯಾವ ಮಟ್ಟದಲ್ಲಿ ಮಾಡ್ತಾ ಇದ್ದೀರಿ ಅಂತಂದರೆ, ಇವತ್ತು ಸರ್ಕಾರ ಬಂದ ತಕ್ಷಣನೇ ರೈತರ ಪಂಪ್ಸೆಟ್ಗೆ ಹಾಕಂತ ಏನು ಟ್ರಾನ್ಸ್ಫಾರಮನ್ನು ಇವತ್ತು ತೆಗೆದಿದ್ದೀರಿ. ಇವತ್ತು ನೀವು ಇವತ್ತು ರೈತರು ಯಾರನ್ನ ಬೋರ್ಗಲ್ ಹಾಕ್ದಂಥವನು ಒಂದು ಟ್ರಾನ್ಸ್ಫಾರಮ್ ಹಾಕ್ಸ್ಕೊಬೇಕಂದ್ರೆ ಎರಡೂವರೆ ಲಕ್ಷದಿಂದ ಮೂರು ಸಾವಿರ ಖರ್ಚು ಬರ್ತಾ ಇದೆ. ಸರ್ಕಾರ ಆದ ತಕ್ಷಣ ಮಾಡಿದಂಥ ನೀವು ರೈತರ ಪರವಾಗಿ ಸಾಧನೆ ಇದು. ಅದಾದಮೇಲೆ ಎರಡನೇದು ಏನು ಮಾಡಿದ್ರಿ, ಬಾಂಡ್ ಪೇಪರನ್ನು ಜಾಸ್ತಿ ಮಾಡಿದಂಥದ್ದು. ಇವತ್ತು ಒಂದು ಕ್ಯಾಶ್ ಇನ್ಕಮ್ ಮಾಡಿಸ್ಬೇಕಾಗ್ಲಿ, ಮತ್ತು ಒಂದು ಅಗ್ರಿಮೆಂಟ್ ಮಾಡಿಸ್ಬೇಕಾಗ್ಲಿ, ಒಂದು ಬೆಳೆ ದೃಢೀಕರಣ ಮಾಡಿಸ್ಬೇಕಾಗ್ಲಿ, ಮತ್ತೊಂದು ಹೆಸರು ತಿದ್ದುಪಡಿ ಮಾಡಿಸ್ಬೇಕಾಗ್ಲಿ, ಪ್ರತಿಯೊಂದಕ್ಕೂ ಬಾಂಡ್ ತೊಗೊಳ್ಳೇಬೇಕಾಗುತ್ತೆ. ಮಿನಿಮಮ್ ನೂರ ಮೂವತ್ತು ರೂಪಾಯಿ ಆಗಿ ನೂರತ್ತು ರೂಪಾಯಿ ಇವತ್ತು ಬಾಂಡ್ ತೊಗೊಬೇಕಂತಂದ್ರೆ ಬಾಂಡ್ ತೊಗೊಂಬಾದ್ರೆ ನೂರ ಇಪ್ಪತ್ತಾಗುತ್ತೆ. ಅದನ್ನು ಟೈಪ್ ಮಾಡಿಸ್ಬೇಕಾದ್ರೆ ಐವತ್ತು ರೂಪಾಯಿ ಆಗುತ್ತೆ. ಮತ್ತು ಚೆಕ್ ಲಿಸ್ಟ್ ಹಾಕ್ಬೇಕಾದ್ರೆ ಐವತ್ತು ರೂಪಾಯಿ ಆಗುತ್ತೆ. ಒಬ್ಬ ರೈತ ಏನಾದ್ರೂ ಸಬ್ಸಿಡಿ ಬಿಡ್ಬೇಕಂತಂದ್ರೆ ಐನೂರು ರೂಪಾಯಿ ಖರ್ಚು ಬರ್ತಾ ಇದೆ. ಅದಾದಮೇಲೆ ಮತ್ತೆ ಏನು ಮಾಡಿದ್ರಿ, ಇಪ್ಪತ್ತೈದು ರೂಪಾಯಿ ಇವತ್ತು ಏನು ಪಾಣಿ ತೊಂಬಾದ್ರೆ ಇಪ್ಪತ್ತೈದು ರೂಪಾಯಿ ಪಾಣಿ ಕೊಡ್ಬೇಕು, ಮುಟೇಷನ್ಗೆ ಇಪ್ಪತ್ತೈದು ಕೊಡಬೇಕು, ಸರ್ವೆ ಫೀಸು ಇವತ್ತು ಸಾವಿರದ ಇನ್ನೂರು, ಸಾವಿರದ ಎಂಟುನೂರು, ಎರಡು ಸಾವಿರದ ಮುನ್ನೂರವರೆಗೂ ಮಾಡಿರೋ ಸರ್ವೆ ಫೀಸ್ ಹೇಳ್ತೀನಿ. ಎಷ್ಟು ಮಟ್ಟಕ್ಕೆ ಸರಿ ಸರ್ಕಾರ ಹೇಳ್ತಿರ್ತೀನಿ. ಇಂಥವನ್ನೆಲ್ಲ ರೈತರ ಮೇಲೆ ಹಾಕಂಥ ಬರೆಗಳನ್ನು ಇವತ್ತು ರೈತರು ಎಲ್ಲಿಂದ ಇದು ಮಾಡಬೇಕಾಗುತ್ತೆ? ಮತ್ತು ಸಬ್ಸಿಡಿ ವ್ಯಾಲ್ಯೂಯೇಷನ್ ಜಾಸ್ತಿ. ಅದಕ್ಕಾಗಿ ಇವತ್ತು ಎಲ್ಲ ರೈತರು ಒಗ್ಗೂಡಿ ಇವತ್ತು ಏನಿವತ್ತು ನಮ್ಮ ಜಿಲ್ಲೆಯಲ್ಲಿ ಬರೋಂಥ ತಾಲೂಕುಗಳು ಮುಳಬಾಗ್ಲಿರ್ಬೋದು, Srinivaspur, Kolar, Bangarpet, K G F, Malur ಎಲ್ಲ ತಾಲೂಕಿನ ಜನ ಸೇರಿ ಎರಡು ನಾಲ್ಕನೇ ತಾರೀಕು ಎಸ್ ಸಿ ಕಚೇರಿ ಮುಂಭಾಗದಲ್ಲಿ ಇವತ್ತು ಧರಣಿಯನ್ನು ಹಮ್ಮಿಕೊಂಡಿದ್ರೆ, ಆ ಧರಣಿಗೆ ಎಲ್ಲ ನಮ್ಮ ಸಹೋದ್ಯೋಗಿಗಳು ಏನು ಇವತ್ತು ರೈತ ಸಂಘದಲ್ಲಿರುವಂಥ ತಾಲೂಕು ಅಧ್ಯಕ್ಷಗಳು, ಜಿಲ್ಲಾ ಮುಖಂಡರುಗಳು ಎಲ್ಲ ಒಟ್ಟಿಗೆ ಸೇರಿ ಒಂದು ದೊಡ್ಡ ಮಟ್ಟಿಗೆ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀರಿ.
Police station police station ಮಾಡ್ತೀನಿ ಪೊಲೀಸ್ ಸ್ಟೇಷನ್.
ಈ ಹೋರಾಟದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಒಂದು ಕಡೆ ಸೇರ್ತಾರೆ, ಯಾಕಂದ್ರೆ ಅವ್ರು ಇಲ್ಲ ಯಾವುದೋ ಒಂದು ಜಿಲ್ಲೆನ ಸೇರ್ಕೊಳ್ತಾರೆ ಅವ್ರು ಹೇಳ್ತೀನಿ. ಇದಕ್ಕೆ ಎಲ್ಲದಕ್ಕೂ ಮೀರಿ ಸರ್ಕಾರ ಏನಾದ್ರೂ ಮುಂದುವರೆದಾದ್ರೆ ಒಂದು ದೊಡ್ಡ ಮಟ್ಟಕ್ಕೆ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಿಂದ ಒಂದು ದೊಡ್ಡ ಮಟ್ಟಕ್ಕೆ ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮ ಇರುತ್ತೆ ಅಂತ ಹೇಳಿ ನಾನು ತಿಳಿಯೋಕೆ ಇಷ್ಟಪಡ್ತೀನಿ ನಾನು.